ಇವರಿಬ್ಬರೇ ಏನೋ ಚುನಾವಣೆ ನಿರ್ಧಾರ ಮಾಡ್ಕೊಂಡಂಗಿದೆ. ಕರ್ನಾಟಕ ರಾಜ್ಯದ ಮತದಾರರ ಎಲ್ಲ ಮತವನ್ನು ಮತ್ತು ಅವರ ಅಭಿಪ್ರಾಯಗಳನ್ನೆಲ್ಲ ಇವರೇ ಕಾರ್ಯರೂಪಕ್ಕೆ ಜಾರಿ ಬರ್ತಕ್ಕಂಥ ರೀತಿಯ ಇವರ ಹೇಳಿಕೆಗಳೇನಿದೆ. ಒಬ್ಬ ಪ್ರಧಾನಮಂತ್ರಿಯಾಗಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಹೊರತು ಒಂದು ಪಕ್ಷದ ಬಗ್ಗೆ ಇವರ ಅಭಿಪ್ರಾಯ ಕೊಡ್ತಕ್ಕಂಥದ್ದಕ್ಕೆ ದೆಹಲಿಯಿಂದ ಇಲ್ಲಿವರೆಗೆ ಶ್ರಮಪಟ್ಟು ಬರಬೇಕಾಗಿದೆಯಾ? ಕಳೆದ ನಾಲ್ಕು ವರ್ಷ ದೇಶದ ಆಡಳಿತವನ್ನು ನಡೆಸಿರ್ತಕ್ಕಂಥ narendra modiಯವರು ರಾಜ್ಯದ ಜನತೆಯ ಹಲವಾರು ಸಮಸ್ಯೆಗಳನ್ನು ಇವತ್ತಿನವರೆಗೂ ಪರಿಹರಿಸದೆ ಯಾವ ನೈತಿಕತೆಯಿಂದ ಕರ್ನಾಟಕದ ಜನತೆಯ ಮತವನ್ನು ಕೇಳಲಿಕ್ಕೆ ಬಂದಿದ್ದಾರೆ? ನಾನು ಗಮನಿಸಿದ್ದೇನೆ, ಇವತ್ತು ಜೆ ಡಿ ಎಸ್ ಪಕ್ಷ ಬೇರೆ ರಾಜ್ಯಗಳಿಂದ ಚುನಾವಣಾ ಪ್ರಚಾರಕ್ಕೆ ಅದು ಯಾವುದೋ ಅಂಥದ್ದು ಮತ ಮತಾಂತರ ಉಗ್ರವಾದಿಗಳನ್ನು ಕರ್ಕೊಂಬಂದು ಚುನಾವಣೆಯಲ್ಲಿ ಮತ ಕೇಳಲಿಕ್ಕೆ ಇವತ್ತು ಕರ್ನಾಟಕದಲ್ಲಿ ಉಗ್ರವಾದಿಗಳ ಸ್ಥಾನ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಏನು ಹೇಳಿದ್ದಾರೆ.
ಉಗ್ರವಾದಿ ಉಗ್ರವಾದಿ ಪಕ್ಷಗಳು,
ಇವ್ರು ಯಾವ ರಾಜ್ಯದವ್ರು? ಇವರೇನು ಕರ್ನಾಟಕ ರಾಜ್ಯದವರ? ಇವರಿಬ್ಬರೇ ಏನೋ ಚುನಾವಣೆ ನಿರ್ಧಾರ ಮಾಡ್ಕೊಂಡಂಗಿದೆ. ಕರ್ನಾಟಕ ರಾಜ್ಯದ ಮತದಾರರ ಎಲ್ಲ ಮತವನ್ನು ಮತ್ತು ಅವರ ಅಭಿಪ್ರಾಯಗಳನ್ನೆಲ್ಲ ಇವರೇ ಕಾರ್ಯರೂಪಕ್ಕೆ ಜಾರಿ ಬರ್ತಕ್ಕಂಥ ರೀತಿಯ ಇವರ ಹೇಳಿಕೆಗಳೇನಿದೆ. ಒಬ್ಬ ಪ್ರಧಾನಮಂತ್ರಿಯಾಗಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಹೊರತು ಒಂದು ಪಕ್ಷದ ಬಗ್ಗೆ ಇವರ ಅಭಿಪ್ರಾಯ ಕೊಡ್ತಕ್ಕಂಥದ್ದಕ್ಕೆ ದೆಹಲಿಯಿಂದ ಇಲ್ಲಿವರೆಗೆ ಶ್ರಮಪಟ್ಟು ಬರಬೇಕಾಗಿದೆಯಾ? ಕಳೆದ ನಾಲ್ಕು ವರ್ಷ ದೇಶದ ಆಡಳಿತವನ್ನು ನಡೆಸಿರ್ತಕ್ಕಂಥ narendra modiಯವರು ರಾಜ್ಯದ ಜನತೆಯ ಹಲವಾರು ಸಮಸ್ಯೆಗಳನ್ನು ಇವತ್ತಿನವರೆಗೂ ಪರಿಹರಿಸದೆ ಯಾವ ನೈತಿಕತೆಯಿಂದ ಕರ್ನಾಟಕದ ಜನತೆಯ ಮತವನ್ನು ಕೇಳಲಿಕ್ಕೆ ಬಂದಿದ್ದಾರೆ? ನಾನು ಗಮನಿಸಿದ್ದೇನೆ, ಇವತ್ತು ಜೆ ಡಿ ಎಸ್ ಪಕ್ಷ ಬೇರೆ ರಾಜ್ಯಗಳಿಂದ ಚುನಾವಣಾ ಪ್ರಚಾರಕ್ಕೆ ಅದು ಯಾವುದೋ ಅಂಥದ್ದು ಮತ ಮತಾಂತರ ಉಗ್ರವಾದಿಗಳನ್ನು ಕರ್ಕೊಂಬಂದು ಚುನಾವಣೆಯಲ್ಲಿ ಮತ ಕೇಳಲಿಕ್ಕೆ ಇವತ್ತು ಕರ್ನಾಟಕದಲ್ಲಿ ಉಗ್ರವಾದಿಗಳ ಸ್ಥಾನ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಏನು ಹೇಳಿದ್ದಾರೆ.
ಉಗ್ರವಾದಿ ಉಗ್ರವಾದಿ ಪಕ್ಷಗಳು.
ಇವ್ರು ಯಾವ ರಾಜ್ಯದವ್ರು? ಇವರೇನು ಕರ್ನಾಟಕ ರಾಜ್ಯದವರ?